ಈ ಸೆಲ್ಫ್ ಹೆಲ್ಪ್ ಗ್ರೂಪ್ಗಳ ಅಡಿಯಲ್ಲಿ ಕೆಲಸನೂ ಮಾಡ್ಕೊತಾ ಇದ್ದೀರಲ್ವಾ? ಸೊ ನಾವು ಈ ಮೀಟಿಂಗ್ ಏನ್ ಕರೆದ್ವಿ ಅಂದ್ರೆ, ನಮ್ಮ ನಿಮಗೆ ಪೊಲೀಸ್ ಕಡೆಯಿಂದ ಯಾವ ರೀತಿಯಾದಂತಹ ಸಹಾಯ ಅಥವಾ ಯಾವ ರೀತಿ ನಿಮ್ಮ ಸಮಸ್ಯೆಗಳಿದ್ದಾವೆ, ಮತ್ತೆ ಅವರು ಇಲಾಖೆಯಿಂದ ನಿಮ್ಗಳಿಗೆ ಯಾವ ರೀತಿ ಸೌಲಭ್ಯ ಇದೆ, ಎಷ್ಟೊಂದು ಸಲ ಎಷ್ಟೊಂದು ಫೆಸಿಲಿಟೀಸ್ ಇರ್ತದೆ ಗೌರ್ಮೆಂಟ್ ಕಡೆಯಿಂದ, ಪ್ರಾವಿಷನ್ಸ್ ಅಲ್ಲಿ ಇರ್ತದೆ ಕಾನೂನಲ್ಲಿ. ಬಟ್ ಅದ್ರ ಬಗ್ಗೆ ನಿಮಗೆ ಅರಿವು ಜಾಸ್ತಿ ಇರಲ್ಲ. ಸಾಲದ ಬಗ್ಗೆ ಆಗಿರ್ಬೋದು, ನಿಮಗೆ ತೊಂದರೆ ಆದಾಗ ಯಾರಿಗೆ ಅಪ್ರೋಚ್ ಮಾಡಬಹುದು, ನಿಮ್ ಸಮಸ್ಯೆನ ಯಾವ ರೀತಿ ಬಗೆಹರಿಸ್ಕೊಳ್ಬಹುದು ಅಂತ. ಸೊ ಹಾಗಾಗಿ ಅವರು ಕೂಡ ನಿಮಗೆ ಅದ್ರ ಬಗ್ಗೆ ಹೇಳ್ತಾರೆ. ನಾವು ಮೊದಲು ತಾಲೂಕು ವಾರ್ ಮಾಡೋಣ ಅಂತ ಹೇಳ್ಕೊಂಡು ಫಸ್ಟ್ ಹರಿಹರ ತಾಲೂಕನ್ನೇ ನಾವು ಚೂಸ್ ಮಾಡಿದ್ವಿ. ಸೊ ನೀವೆಲ್ಲರೂ ಕೂಡ ಈ ದಿವಸ ತಮ್ಮ ಎಲ್ಲ ಕೆಲಸಗಳನ್ನ ಬಿಟ್ಟು ಬಂದಿದ್ದೀರಾ, ತಮ್ಮ ಆಸಕ್ತಿ ಒಳ್ಳೆಯದು. ಬಟ್ ಈ ದಿವಸ ಏನೇ ತಮ್ಮ ಬೇರೆ ಬೇರೆ ಇಲಾಖೆಗೆ ಇಲ್ಲಿ ಯಾರ್ಯಾರು ಬಂದಿದ್ದಾರೆ, ಆ ಇಲಾಖೆಗೆ ಸಂಬಂಧಪಟ್ಟಿದ್ದು ಇದು ನಾವು ನೀವು ಒಂದೇ ನಾವೇನೋ ಹೇಳೋದು ಅಥವಾ ನೀವು ಕೇಳಿಸ್ಕೊಂಡು ಹೋಗೋದಷ್ಟೇ ಆಗ್ಬಾರ್ದು. ಇಲಾಖೆಯಿಂದ ಅಥವಾ ಬೇರೆ ಡಿಪಾರ್ಟ್ಮೆಂಟ್ ಇಂದ ತಮ್ಮಗಳಿಗೆ ಏನಾದ್ರೂ ಆಗ್ಬೇಕಿದ್ರೆ ನೀವು ಅವ್ರಿಗೆ ಕೇಳಿಸ್ಕೊಳ್ಳಿ, ಕೇಳ್ಬೋದು. ಬಟ್ ನಿಮಗೆ ಕೆಲವೊಂದು ನಾನು ಫ್ಯಾಕ್ಟ್ಸ್ ನೋಡ್ಬೇಕಾದ್ರೆ, ಎವ್ರಿ ಒಬ್ಬ ಮಹಿಳೆ ಔಟ್ ಆಫ್ ತ್ರೀ ಮೆಂಬರ್ಸ್ ಅಲ್ಲಿ ಫಿಸಿಕಲಿ ಇರ್ಬೋದು, ಮೆಂಟಲಿ ಅಥವಾ ಎಮೋಷನಲ್ ದೌರ್ಜನ್ಯಕ್ಕೆ ಒಳಗಾಗ್ತಾ ಇದ್ದಾರೆ ಅಂತ ಒಂದು ಸ್ಟ್ಯಾಟಿಸ್ಟಿಕ್ಸ್ ಹೇಳ್ತದೆ. ಬಟ್ ಅದಕ್ಕಿಂತಲೂ ಜಾಸ್ತಿ ಮಹಿಳೆಯರು ತೊಂದರೆಗೆ, ಒಂದಲ್ಲ ಒಂದ್ ರೀತಿಯಾದ ತೊಂದರೆಗೆ ಒಳಗಾಗ್ತಾ ಇರ್ಬೋದು. ಬಟ್ ಅವ್ರು ಎಷ್ಟೊಂದು ಸಲ ಮಹಿಳೆಯರು ತಮಗೆ ಆಗುವಂತಹ ಸಮಸ್ಯೆಗಳನ್ನ ಹೇಳ್ಕೊಳಕ್ಕೆ ಮುಂದೆ ಬರೋದಿಲ್ಲ. ಬಟ್ ನಾವು ಕೆಲವೊಂದು ನೋಡ್ತಾ ಇದೀವಿ. ಈಗ ನಿನ್ನೆ ತಾನೇ ನೀವೆಲ್ಲರೂ ಟಿವಿಯಲ್ಲಿ ನೋಡಿರ್ಬೋದು, ಡಿ ಪಿ ಆಕ್ಟ್ ಅಂದ್ರೆ ವರದಕ್ಷಿಣೆ ಕಾಯ್ದೆ ಇದೆಯಲ್ಲ, ನಿಷೇಧ ಕಾಯ್ದೆ, ಅದಕ್ಕೆ ಸಂಬಂಧಪಟ್ಟಂತೆ ಒಬ್ಬರ ಮೇಲೆ ತುಂಬಾ ಕೇಸಸ್ ಹಾಕಿದ್ರು, ಅವ್ರ ಗಂಡ ಸೂಸೈಡ್ ಮಾಡ್ಕೊಂಡ್ರು. ಅದ್ರ ಬಗ್ಗೆ ನೀವೆಲ್ಲರೂ ನೋಡಿದೀರಾ ಟಿವಿಲಿ? ಬರೀ ಸೀರಿಯಲ್ಸ್ ಅಷ್ಟೇ ನೋಡ್ತೀರಾ, ಬೇರೆ ನೋಡ್ತೀರಾ? ಸೀರಿಯಲ್ ಜಾಸ್ತಿ ಉಪಯೋಗಿಸ್ಕೋಬೇಕು. ನಿಮ್ ಸುತ್ತ ಏನಾಗ್ತಾ ಇದೆ ಅಂತ ತಿಳ್ಕೊಳ್ಬೇಕು, ಹೌದಾ? ಮತ್ತೆ ನಿಮ್ಮಂತಾನೆ ಎಷ್ಟೊಂದು ಜನ ನೀವು ಒಂದು ಹೊಸದಾಗಿ ಸ್ಟಾರ್ಟ್ ಮಾಡ್ತೀರಾ, ಅದ್ರಲ್ಲಿ ಏನೋ ಬರ್ತದೆ, ಅಷ್ಟಕ್ಕೆ ನಿಲ್ಲಿಸ್ಬಿಟ್ಟಿರ್ತೀರಾ. ಬಟ್ ಮುಂದೆ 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 ಹೋಗಿ ಎಲ್ರಿಗೂ ಕೂಡ ಮಾಡ್ಲಿಕ್ಕೆ ಆಗ್ತದೆ. ಎಲ್ಲರೂ ಡಿಗ್ರಿನೇ ಮಾಡಿರ್ಬೇಕು, ಇಷ್ಟೇ ಎಜುಕೇಶನ್ ಮಾಡಿರ್ಬೇಕಂತ ಏನೂ ಇಲ್ಲ. ಈಗ ನೀವೆಲ್ರಿಗೂ ಗೊತ್ತಾಗಿರ್ಬೇಕಲ್ವಾ? ಸೊ ಎಲ್ಲ ಮಹಿಳೆಯರಿಗೆ ಸಬಲೀಕರಣ ಮಾಡ್ಬೇಕು ಅಂತಾನೆ, ಮತ್ತೆ ಅವ್ರಿಗೆ ಆರ್ಥಿಕ ಸ್ವಾವಲಂಬನೆ, ನೀವು ಎಕನಾಮಿಕಲಿ ಇಂಡಿಪೆಂಡೆಂಟ್ ಆಗ್ಬೇಕು, ನಿಮ್ಮ ಜೀವನವನ್ನ ನೀವಿಲ್ಲ ಅಂದ್ರೂ ನಡೆಸ್ಬೇಕು. ಈಗ ಎಷ್ಟೊಂದು ಜನ ಮಹಿಳೆಯರು ಬರ್ತಾರೆ, ಈಗ ಅಪ್ಪ ಅಮ್ಮ ಮದುವೆ ಮಾಡಿರ್ತಾರೆ, ಆಫ್ಟರ್ ಟು ತ್ರೀ ಇಯರ್ಸ್ ಆದ್ಮೇಲೆ ಪೊಲೀಸ್ ಅವರು ಸರಿಯಾಗಿ ನೋಡ್ಕೊಳ್ತಾ ಇರಲ್ಲ, ಅಥವಾ ಅವ್ರ ಗಂಡನಿಗೆ ಬೇರೆ ಅಕ್ರಮ.
ಸಂಬಂಧ ಇರ್ತದ, ಮಕ್ಕಳು ಕುಡ್ಕೊಂಡ್ ಬಂದು ಹೊಡಿತಾ ಇರ್ತಾನ, ಹೀಗೆ ಸುಮಾರು ಕೌಟುಂಬಿಕ ಸಮಸ್ಯೆಗಳು ಆಗ್ತಾ ಇರ್ತದೆ. ಬಟ್ ಮಹಿಳೆಯರಿಗೆ ನಮಗ್ ಬಂದದ್ದು ಏನಂದ್ರೆ, ಓಕೆ ನೀವೆಲ್ಲ ಬುದ್ಧಿ ಹೇಳ್ಬೋದು, ನೀವು ಚೆನ್ನಾಗಿ ಇರ್ಬೇಕು ಅಂತ ಹೇಳಿ ಕೌನ್ಸಿಲಿಂಗ್ ಮಾಡ್ಬೋದು. ಬಟ್ ಫೈನಲಿ ಇರ್ಬೇಕಾಗಿರೋದು ಗಂಡ ಹೆಂಡತಿನೇ. ಈಗ ಗಂಡನಿಗೆ ಅಥವಾ ಹೆಂಡತ ಅಂದ್ರೆ ಒಲ್ಲದ ಮನಸ್ಸಿನಿಂದ ಜೀವನ ನಡ್ಸಕ್ಕಾಗತ್ತಾ? ಪೊಲೀಸರು ಕೂಡ ಏನೇ ಫೋರ್ಸ್ ಮಾಡಕ್ಕೆ ಕಾನೂನಲ್ಲಿ ಕೂಡ ಇರಲ್ಲ. ಬಟ್ ಆಗ ಮಹಿಳೆಯರಿಗೆ ಏನಕ್ಕೆ ಆ ತರ ಮಾಡ್ತಾ ಇರ್ತಾರೆ? ಎಷ್ಟೋ ಜನ ಮಹಿಳೆಯರು ಬಂದಾಗ ಹೇಳೋದೇನಂದ್ರೆ, ಗಂಡ ಇಲ್ಲ ಅಂದ್ರೆ ಅವ್ರಿಗೆ ಫ್ಯಾಮಿಲಿ ನಡ್ಸಕ್ಕೆ ಆಗಲ್ಲ, ನೋಡ್ಕೊಳ್ಳೋರು ಯಾರು, ನನ್ನ ಮಕ್ಳಿಗೆ ಯಾರು ಸಾಕ್ತಾರೆ? ಬಟ್ ಈ ತರ ನೀವು ಎಕನಾಮಿಕಲಿ ಇಂಡಿಪೆಂಡೆಂಟ್ ಆಗಿ ನೀವೇ ಸ್ವಾವಲಂಬನೆಗಳಾದಾಗ ನಿಮ್ಗೆ ಆ ತರ ಸ್ಟ್ರೆಸ್, ಆ ತರ ಸಮಸ್ಯೆ ಇರೋದಿಲ್ಲ. ಸೊ ಹಾಗಾಗಿ ನೀವಷ್ಟೇ ಅಲ್ಲ, ನಿಮ್ಮ ಮಕ್ಕಳಿಗೆ, ಮನೆಯಲ್ಲಿರೋ ಹೆಣ್ಮಕ್ಳಿಗಾಗಿರ್ಬೋದು, ನಿಮ್ಮ ಮಕ್ಕಳಿಗೆ ಕೂಡ ದಯವಿಟ್ಟು ಒಳ್ಳೆಯ ಉನ್ನತ ಶಿಕ್ಷಣವನ್ನ ಕೊಡಿಸಿ ಅವ್ರಿಗೆ ಎಲ್ಲರಿಗೆ ಎಕನಾಮಿಕಲಿ ಇಂಡಿಪೆಂಡೆಂಟ್ ಆಗಿ ಕೂಡ ಮಾಡಬೇಕು. ಅದ್ ಮಾಡೋದ್ರಿಂದ ಈಗೆಲ್ಲ ತಂದೆ ತಾಯಿ ಅವ್ರ ಮದುವೆ ಮಾಡಿ ಒಳ್ಳೆ ಹುಡುಗರು ನೋಡ್ಬಿಟ್ರೆ ನನ್ನ ಜವಾಬ್ದಾರಿ ಮುಗೀತು. ಅಲ್ಲಿ ಹೋದ್ಮೇಲೆ ಅವ್ರು ಖುಷಿಯಾಗಿರ್ಬೇಕಲ್ಲ, ಅವ್ರು ಖುಷಿಯಾಗಿರಕ್ ಆಗಲ್ಲ ಅಂದಾಗ ಹೊರಗಡೆ ಅವ್ರ ಜೀವನ ನಡ್ಸೋಕ್ಕೂ ಕೂಡ ಅವ್ರಿಗೆ ರೆಡಿ ಇರಬೇಕು. ಆ ತರ ನೀವು ಅವಳಿಗೆ ಎಜುಕೇಶನ್ ಕೊಡಿಸಿ ಅವಳನ್ನೇ ಆಸ್ತಿಯಾಗಿ ಮಾಡ್ಬೇಕು. ಪ್ರತಿಯೊಬ್ರು ಎಲ್ಲಾ ತಂದೆ ತಾಯಿ ಎಲ್ಲರೂ ಚೆನ್ನಾಗಿರ್ಬೇಕಂತಾನೆ ಅನ್ನೋದು. ಫಾರ್ ಸಮ್ ರೀಸನ್ ಅವರಿಬ್ಬರ ಮಧ್ಯೆ ಅಂಡರ್ಸ್ಟ್ಯಾಂಡಿಂಗ್ ಆಗಿಲ್ಲ ಅಂದಾಗ ಹೊರಗಡೆ ಬರ್ತಾರೆ. ಬಟ್ ಈ ತರದ್ದೆಲ್ಲ ಆದಾಗ ಏನಾಗ್ತದೆ, ಅವ್ರಿಗೆ ಕಾನ್ಫಿಡೆನ್ಸ್ ಇರುತ್ತೆ. ಮತ್ತೆ ಇನ್ನೊಂದು ಕಾಯ್ದೆ ಇದೆ, ಎಷ್ಟು ಜನಕ್ಕೆ ಗೊತ್ತಿದೆ ಗೊತ್ತಿಲ್ಲ, POSH Act two thousand thirteen ಅಂತ, Prevention of Sexual Harassment at Working Places. ನೀವೆಲ್ಲೆಲ್ಲಿ ಕೆಲಸ ಮಾಡ್ತಾ ಇರ್ತೀರಿ ಅಲ್ಲಿ ತಮಗೆ ಲೈಂಗಿಕ ದೌರ್ಜನ್ಯ ಆದ್ರೆ ತಡೆಗಟ್ಟಕ್ಕೆ ಅಂತಾನೆ ಎರಡ್ ಸಾವಿರದ ಹದಿಮೂರಲ್ಲೇ ಕಾನೂನು ಬಂದಿದೆ. ಅದಕ್ಕೆ ಜನರಲ್ಲಿ ಅರಿವು ಕಡಿಮೆ. ಇದು ಗವರ್ನಮೆಂಟ್ ಆಫೀಸರ್ಸ್ ಅಲ್ಲಿ ಅಷ್ಟೇ ಅಲ್ಲ, ಗವರ್ನಮೆಂಟ್ ಹಾಗೂ ಪ್ರೈವೇಟ್ ಎರಡೂ ಕಡೆ ಮಾಡಬೇಕು. ಎಲ್ಲಿ ಹತ್ತು ಜನ ಅದಕ್ಕಿಂತ ಹೆಚ್ಚಾಗಿ ಕೆಲಸ ಮಾಡ್ತಾ ಇರ್ತಾರೆ, ಇದು ಮಹಿಳೆಯರು ಪುರುಷರು ಅಂತ ಅಲ್ಲ, ಯಾಕೆ ಆದ್ರೆ ಸರಿ, ಹತ್ತು ಜನ ಎಲ್ಲೆಲ್ಲಿ ಹತ್ತು ಹತ್ತಕ್ಕಿಂತ ಜಾಸ್ತಿ ಜನ ಕೆಲಸ ಮಾಡ್ತಾ ಇರ್ತಾರೆ ಅವ್ರಿಗೆ ಇದು ಅನ್ವಯ ಆಗ್ತದೆ. ಅಲ್ಲಿ ಪ್ರತಿಯೊಂದು ಮಾಡಬೇಕು. ಈ ಒಂದು ಕಾನೂನಿನಡಿ ಇಂಟರ್ನಲ್ ಕಂಪ್ಲೇಂಟ್ಸ್ ಕಮಿಟಿ ಅಂತ ಇರ್ತದೆ. ಇಂಟರ್ನಲ್ ಕಂಪ್ಲೇಂಟ್ಸ್ ಕಮಿಟಿ ಮಾಡಿರ್ತಾರೆ. ತಾವಿಗೆ ಆಗುವಂತಹ ದೌರ್ಜನ್ಯದ ಬಗ್ಗೆ ನಿಮಗೆ ಡೈರೆಕ್ಟ್ ಆಗಿ ಬಂದು ಕಂಪ್ಲೇಂಟ್ ಕೊಡ್ಬೇಕಂತ ಇಲ್ಲ. ಆ ಕಮಿಟಿಯಲ್ಲೇ ಕಂಪ್ಲೇಂಟ್ ಕೊಟ್ಟು ಆ ಕಮಿಟಿಯಲ್ಲೇ ಮೂವತ್ತು ದಿವಸಗಳೊಳಗೆ ಅಲ್ಲಿ ಕಂಪ್ಲೇಂಟ್ ನ ಡಿಸೈಡ್ ಮಾಡ್ಬೇಕಾಗುತ್ತೆ. ಆ ಟೈಮಲ್ಲಿ ಅವ್ರಿಗೆ ಯಾರು ದೌರ್ಜನ್ಯಕ್ಕೆ ಒಳಗಾಗ್ತಾರೆ, ಅವ್ರಿಗೆ ಇರಕ್ ಇಷ್ಟ ಇಲ್ಲ ಅಂದ್ರೆ ಬೇರೆ ಕಡೆ ಟ್ರಾನ್ಸ್ಫರ್ ಮಾಡೋಕ್ಕಾಗುತ್ತೆ ಅಲ್ಲಿ, ಅಥವಾ ಅಲ್ಲಿ ಯಾರು ದೌರ್ಜನ್ಯ ಮಾಡ್ತಾ ಇರ್ತಾರೆ ಅವ್ರಿಗೆ ಬೇರೆ ಕಡೆ ಹಾಕೋದಕ್ಕಾಗ್ಲಿ ಪ್ರತಿಯೊಂದಕ್ಕೂ ಪ್ರಾವಿಷನ್ ಇದೆ. ದಯವಿಟ್ಟು ಎಲ್ಲೆಲ್ಲಿ ಮಾಡಿಲ್ಲ ಆ ಥರ ಏನಾದ್ರು ಇಲ್ಲಿ ಇದ್ದಾರೆ ಆರ್ಗನೈಸೇಷನ್ಸ್ ಅಥವಾ ಬೇರೆ ಹತ್ತು ಹತ್ತಕ್ಕಿಂತ ಜಾಸ್ತಿ ಜನ ಕೆಲಸ ಮಾಡ್ತಾ ಇದ್ದಾರೆ ಅಂದ್ರೆ ಈ ತರ ಮಾಡ್ಕೊಂಡಿರ್ಬೇಕು. ಅಲ್ಲಿ ಆಗ್ತಾ ಇರೋ ಲೈಂಗಿಕ ದೌರ್ಜನ್ಯ ತಡೆಗಟ್ಟಬೇಕು. ಸೊ ಇದ್ರದ್ದು ಮುಖ್ಯ ಕಾನೂನು. ಮತ್ತೆ ಈ ಹಿಂದೆ ಎಷ್ಟೊಂದು ಜನ ಕೇಸಸ್ ಬರ್ತಾ ಇರ್ತದೆ, ಅವರು ನಮ್ಗೆ ಮದ್ವೆ ಮಾಡ್ತೀನಿ ಅಂತ ಹೇಳಿ ಪ್ರಾಮಿಸ್ ಮಾಡಿ ಮದ್ವೆ ಮಾಡ್ತಾ ಇದ್ರು. ಈಗ ನಮ್ಗೆ ಅವರು ಮದ್ವೆ ಮಾಡ್ಕೊಳ್ತಾ ಇಲ್ಲ. ಇದು ಮಹಿಳೆಯರಿಗೆ ಆಗ್ತಾ ಇರೋ ಸರ್ವೇ ಸಾಮಾನ್ಯವಾದ ಪ್ರಾಬ್ಲಮ್. ಬಟ್ ಈಗ ಕಾನೂನು ಅಡಿಯಲ್ಲಿ ಅದಕ್ಕೆ ಹತ್ತು ವರ್ಷ ಪನಿಷ್ಮೆಂಟ್ ಕೂಡ ಇದೆ, ನಾನ್ ಬೇಲಬಲ್ ಸೆಕ್ಷನ್ ಇದೆ. ಯಾರು ಮದ್ವೆ ಮಾಡ್ತೀನಿ ಅಂತ ಪ್ರಾಮಿಸ್ ಮಾಡಿ ಇವಾಗ ಮದ್ವೆ ಮಾಡ್ಕೊಳ್ಳಲ್ಲ ಅಂತ ಹೇಳಿದ್ರೆ ಅದಕ್ಕೆ ಕೂಡ ಈಗ ಹೊಸ, ಅದಲ್ಲದೆ ನಾವೆಲ್ಲ ಸ್ಕೂಲ್ಸ್ ಕಾಲೇಜ್ ಹೋಗಿ prevention of sexual harassment for children POCSO ಬಗ್ಗೆ ಎಷ್ಟು ಜನ ಗೊತ್ತಿದೆ ಇಲ್ಲಿದ್ದವ್ರಿಗೆ? ನೀವೆಲ್ಲರಿಗೂ ಎಷ್ಟೊಂದು ಜನ ತಿಳ್ಕೊಂಡಿದ್ದಾರೆ ಹದಿನೆಂಟು ವರ್ಷಕ್ಕಿಂತ ಮುಂಚೆ ಮದ್ವೆ ಮಾಡೋದು ತಪ್ಪು, ಹಾಗಾಗಿ ಹದಿನೆಂಟು ವರ್ಷ ಆಗೋ ತನಕ ಕಾಯೋದು, ಅದಾದ ತಕ್ಷಣ ಪಟ್ಟಂತ ಮದ್ವೆ ಮಾಡ್ಬಿಡೋದಲ್ಲ. ಯಾಕೆ ಹದಿನೆಂಟು ವರ್ಷದೊಳಗೆ ಮಾಡ್ಕೊಳ್ಳೋಷ್ಟು ಇನ್ನೂ ಸದೃಢ ಆಗಿರಲ್ಲ. ಸೊ ಎಷ್ಟೊಂದು ಜನ ತಂದೆ ತಾಯಿ ಏನ್ ಮಾಡ್ತೀರಾ, ತಮ್ಮ ಜವಾಬ್ದಾರಿ ಮುಗೀತದೆ, ಹದಿನೆಂಟು ವರ್ಷ ಆಗೋ ತನಕ ಕಾಯೋದು, ಇಮಿಡಿಯೇಟ್ ಆಗಿ ಮದ್ವೆ ಮಾಡ್ಬಿಡೋದು, ಅದು ಕೂಡ ತಪ್ಪು. ನಾವು ಈ ಎಲ್ಲ ಕೆಲವು ಭಾಗಗಳಲ್ಲಿ ದಾವಣಗೆರೆಯಲ್ಲಿ ನೋಡ್ತಾ ಇರೋದು ಚೈಲ್ಡ್ ಮ್ಯಾರೇಜ್, ಹದಿನೆಂಟು ವರ್ಷಕ್ಕಿಂತ ಮುಂಚೆನೆ ಮದುವೆ ಮಾಡ್ತಾ ಇದ್ದಾರೆ. ಆಮೇಲೆ ಪೊಲೀಸ್ ಅವರ ಗಮನಕ್ಕೆ ಬಂದಾಗ, ಚೈಲ್ಡ್ ವೆಲ್ಫೇರ್ ಕಮಿಟಿ ಗಮನಕ್ಕೆ ಬಂದಾಗ ಕೇಸಸ್ ಆಗ್ತಾ ಇದೆ, ಹೌದಲ್ವಾ? ಬಟ್ ಅದು ಆಗಬಾರ್ದು. ನಿಮ್ಮೆಲ್ಲರಿಗೂ ಗೊತ್ತಿರ್ಬೇಕು, ಪ್ರತಿಯೊಬ್ಬ ಮಹಿಳೆಯರಿಗೆ ಕೂಡ ಶಿಕ್ಷಣ ಅಗತ್ಯ, ಹೌದಾ? ಎಲ್ಲರೂ ನೀವು ಒಳ್ಳೆ ಶಿಕ್ಷಣ ಕಲ್ತಿದ್ರೆ ಏನಾದ್ರೂ ಒಂದು ಮಾಡಕ್ಕಾಗತ್ತೆ. ನಿಮ್ಗೆ ಏನ್ ತೊಂದರೆ ಆಗ್ತಾ ಇದೆ, ದೌರ್ಜನ್ಯ ಏನಾಗ್ತಾ ಇದೆ ಅಂತ ಕ್ವಶನ್ ಮಾಡ್ಬೇಕಂದ್ರೆ ನಿಮ್ಗೆ ಅದು ದೌರ್ಜನ್ಯ ಅಂತ ಫಸ್ಟ್ ಗೊತ್ತಾಗಲ್ಲ. ಮತ್ತೆ ಎಷ್ಟೊಂದ್ ಜನ ಅನ್ಕೊಂಡ್ಬಿಟ್ಟಿರ್ತಾರೆ ಸ್ಟೇಷನ್ ಬರೋರೆಲ್ಲ ಅಪರಾಧಿಗಳೇ ಅಲ್ಲ, ಕಳ್ಳರಷ್ಟೇ ಕರ್ಕೊಂಡ್ ಬರಲ್ಲ. ನಿಮ್ಗೆ ಯಾರಿಗೆ ತೊಂದರೆ ಇರುತ್ತೆ ದಯವಿಟ್ಟು ನಿಯರ್ ಬೈ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡಿ. ಇ ಆರ್ ಎಸ್ ಎಸ್ ಗೊತ್ತಿದ್ಯಾ? ಒನ್ ಒನ್ ಟು ಎಷ್ಟು ಜನ ಗೊತ್ತಿದೆಯೋ?